ಈಗಿಲ್ಲ, ಅನ್ನ ಕೊಡ್ತೀನಿ.
ಆ ಬಿಟ್ಬಿಡಪ್ಪ, ಕಟ್ಬಿಟ್ಟಿ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ಪಾಪಣ್ಣ ಅಂದ್ಬಿಟ್ಟು.
ಪಾಪಣ್ಣ. ಅಣ್ಣ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾನು ಸ್ಕೂಲ್ ಬಿಟ್ಟು ಇಲ್ಲಿ ಇದೇ ಕೆಲಸ ಅಣ್ಣ ಮಾಡ್ತಾರೆ.
ಹೌದಾ? ನಿಮ್ಮ ಸ್ಕೂ ಅಣ್ಣ ಸ್ಕೂಲ್ ಬಿಟ್ಟಾಗಿಂದನೂ ಇದೇ ಕೆಲಸ.
ಇದೇ ಕೆಲಸ.
ಅಣ್ಣ ಏನಕ್ಕೆ ಮುಂದಕ್ಕೆ ಓದಬೇಕಾಯ್ತಲ್ವಾ?
ಓದಕ್ಕೆ ನಮ್ಗೆ ಇಷ್ಟ ಇಲ್ಲ, ಹೆಚ್ಚಾಗೋಕೆ ಹೋದ.
ಹೌದಾ? ಅಣ್ಣ ನಿಮ್ಮ contact number?
Nine double zero eight zero nine eight double five nine.
ಅಣ್ಣ ಯಾವೂರು?
Sigandur, Mandya taluk, Gudda ಹೋಬಳಿ.
ದುಡ್ಡ. ಅಣ್ಣ ನೀವು ಎಷ್ಟೇ?
ಒಂದು ಮೂವತ್ತು.
ಒಂದು ಮೂವತ್ತು. ಅಣ್ಣ ಫೈನಲ್ಲು?
ಒಂದು ಲಕ್ಷ ಮೂವತ್ತು. ನಾವು ತಗೊಬಂದಿರೋದು ಅಷ್ಟು ಅಷ್ಟೇ ಹೇಳ್ತೇವೆ.
ಅಷ್ಟೇ ಆಯ್ತದಿರಾ. ಅಣ್ಣ ಯೂತ್ರಿಂದ ಏನೇನು ಕೆಲಸ ಮಾಡ್ತೀರಾ?
ಕಬ್ಬು ಕೆಲಸ ಮಾಮೂಲಿ ಗಾಡಿ ಕೆಲಸ ಏನು ಯಾವ್ದು ಕಾರು ರೆಡಿ ಕೆಲಸ ಮಾಡಿ.
ಅಣ್ಣ ಮಂಡ್ಯ ಕಡೆ ಏನಕ್ಕೆ ಎಲ್ಲ ಕೆಲಸ ಜೊತೆ ಕಟ್ತಾರೆ, ಶೋಕಿ ಯಾರು ಕಟ್ಟಲ್ವ ಅಣ್ಣ?
ಸೋಕೆಟ್ ಕಟ್ತಾರೆ ಎಲ್ಲ.
ಕಟ್ತಾರೆ.
ಈ ಕಬ್ಬಿನ ಕೆಲಸದ ಟೈಮೆಲ್ಲ ಫ್ಯಾಕ್ಟ್ರಿ ಕಬ್ಬು ಹೊಡಿಬೇಕಲ್ಲ, ಈಚೆಗೆ ಇರೋದು, ಲೋಡ್ ಹೊಡಿಯೋದು ಎಲ್ಲ ಕೆಲಸ.
ಹಾಂ ಹಾಂ ಅಣ್ಣ ನೀವು ಬರೀ ಕೆಲಸ ಜೊತೆ ನೀವು ಕಟ್ಟೋದು?
ಸೋಕೆ ಎತ್ತು ಕಟ್ಬೋದು, ಆದ್ರೆ ಸುಮ್ಮನೆ ಎಲ್ಲ ಆಳಕ್ಕೆ ನೋಡ್ಕೊರ್ಗೆಲ್ಲ ಹಿಂಸೆ ಅಂದ್ಬಿಟ್ಟು ಎಲ್ಲ ಕೆಲಸ ಕಟ್ಕೊತಾರೆ.
ಹೌದಾ? ಅಣ್ಣ ಇವು ಬ ಯಾವ ತಳಿ ಅಣ್ಣ? ತಳಿ ಯಾವ್ದಣ್ಣ ಇದು?
ಇವು ಹಳ್ಳಿ ಕಾರೆ, ಆದರೆ ಕಪ್ಪು.
ಕಪ್ಪು ಕ್ರಾಸು
ಹಾಂ, ಕಾಸಿಲ್ಲ, ನಾಲ್ಕು ಪ್ಯೂರ್ ಹಳ್ಳಿ ಕಾರೆ ಕರ್ಗವೆ.
ಕರ್ಗವೆ. ಅಂದರೆ ಏನಕ್ಕೆ ಅಂದರೆ?
ಅವಿರೋದು ಹೆಂಗೆ ಹಂಗೆ ಜೊತೆ ಹಾಕೋದು, ಎರಡು ಕಪ್ಪು.
ಹೌದಾ? ಏನು ನೀವು ನಮ್ಮ ಕಡೆ ಸಿಕ್ಕ ಅಥವಾ ಆಂಧ್ರ ಆ ಕಡೆ ತಮಿಳ್ನಾಡು?
ಇಲ್ಲ, ನಮ್ಮ ಕಡೆನೇ ಸಿಕ್ಕಿದ್ದು.
ನಿಮ್ಮ ಕಡೆನೇ?
ನಾನಿಲ್ಲೇ ಪಾಂಡವಪುರ ತಗೊಂಬಂದಿದ್ದು.
ಹೌದಾ? ಅಣ್ಣ ನೀವು ತಂದು ಎಷ್ಟು ದಿನ ಆಯಿತು?
ಒಂದು ಮೂರು ತಿಂಗಳಾಗದೆ.
ಮೂರು ತಿಂಗಳಾಗೈತೆ ಅಣ್ಣ.
ಇಲ್ಲೇ ತಾಸಾಸನದಲ್ಲಿ ಹೋಗಿ ಕೇಳೋಣ ಅಂತ ಅವ್ರದ್ದು ತಂದಿರ್ತೀನಿ.
ಹೌದಾ? ಸರಿ ಆಯ್ತಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
ಸರಿ.